Belagavi BIMS ಆಸ್ಪತ್ರೆಯಲ್ಲಿ ಹೆರಿಗೆ ಮಾಡಿಸಿಕೊಂಡು ಬಾಣಂತಿಯರನ್ನ ಕರೆದುಕೊಂಡು ಹೋಗುತ್ತಿದ್ದ ನಗು ಮಗು ವಾಹನ ಕಳೆದ ನಾಲ್ಕು ತಿಂಗಳಿನಿಂದ ಕಾಣೆಯಾಗಿದ್ದು, ಬಾಣಂತಿಯ ಕುಟುಂಬಸ್ಥರು ಬಾಡಿಗೆ ವಾಹನ ಮಾಡಿಕೊಂಡು ತಮ್ಮ ಮನೆಗೆ ತೆರಳಬೇಕಾದ ಅನಿವಾರ್ಯತೆ ಬಂದಿದೆ. ರಾಜ್ಯ ಸರ್ಕಾರ ಪ್ರತಿ ತಾಲೂಕಿಗೆ ನಗು ಮಗು ವಾಹನ ನೀಡಿದೆ. ಬೆಳಗಾವಿ ಬಿಮ್ಸ್ ಹೆರಿಗೆ ವಾರ್ಡ್ ಬಳಿಯ ನಗು ಮಗು ವಾಹನ ನಾಪತ್ತೆಯಾಗಿದ್ದು, ಬಾಣಂತಿಯರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಬಿಡ್ರಿ.
ಬಂದ್ ಆಗ್ಯದ ಅಂತ ಹೇಳಿ.
ಇಲ್ರಿ, ಯಾರು ಹೇಳ್ಬಿಡ್ರಿ ಬಂದ್ ಆಗಿರ್ಬೇಕಂತ ಯಾರು ಒಯ್ಯಾಕಿಲ್ರಲ್ಲ, ಎಲ್ಲಾ ಗಾಡಿ ಮಾಡ್ಕೊಂಡ್ ಹೋಗತ್ತಾರ್ರಿ. ಅದ್ರ ಸಂಬಂಧ ನಾವು
ಅಲ್ಲ, ಇತ್ ನೀವು ಕೇಳ್ಬೇಕಲ್ಲ ಅವ್ರನ್ನ.
ಕೇಳಿಲ್ ಬಿಡ್ರಿ ನಾವ್. ಇರ್ಲಿ ಬಿಡ್ರಿ ಮತ್ತ್.
ಕೇಳ್ಬೇಕ್ರಿ. ಯಾಕಂತಂದ್ರೆ ಪಾಪ ನೀವೆಲ್ಲ ಬಡವರು, ಗೌರ್ಮೆಂಟ್ ಹಾಸ್ಪಿಟಲ್ ಬಂದಿರ್ತಾರೆ ಉಚಿತ ಆಗಲಿ ಆಗಲಿ ಅಂತೇಳಿ.
ಹ್ಞೂನ್ರಿ ಹ್ಞೂನ್ರಿ, ಉಚಿತ ಆಗ್ಲಿ ಅಂತ ಬರ್ಬೇಕಾಕತ್ರಲ್ಲ.
ಹಾಂ, ಈ ನಿಮ್ಮ ಸಡನ್ ಆಗಿ ಮತ್ತೆ ಏಕಾಏಕಿ ಬಂದ್ ಮಾಡಿದ್ರೆ ಸುಮ್ಮ ಈಗ ನೋಡಿ ಐದಾರು ನೂರು ರೂಪಾಯಿ ಖರ್ಚ, ಬೇರೆ ಕಡೆ ಹೋಗೋರು ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಖರ್ಚು ಐತಿ.
ಹ್ಞೂನ್ರಿ, ಹೌದ್ರಿ, ಅಷ್ಟ್ ಖರ್ಚು ಐತ್ರಿ ಸರ್.
ನಿಮಗೆ ಅದು ಫೋನಾರ ಹಚ್ಚಿರಿ?
ಇಲ್ರಿ, ಹಚ್ಚಲ್ ಬಿಡ್ರಿ ನಾವ್ ಸರ್.
ಹಾಂ
ನಾವ್ ಎಲ್ಲಿ ಈಗ ಯಾರನ್ನೂ ಒಯ್ಲಿಲ್ರಲ್ಲ. ಈಗ ಎಂಟು ದಿವಸ ಆತ್ರ ನಾವ್ ಇದ್ರಿ.
ಹಾಂ ರೀ.
ಅದ್ ಪೈಲ ಆದ್ರೆ ನಾವ್ ಈಗ ಐದಾರು ವರ್ಷದಿಂದ ನಮ್ ಹುಡುಗಿನ ಒಂದ್ ಅದ ಗಾಡ್ಯಾಗ ನಾವ್ ಓದಿದ್ವಿ.
ಹಾಂ.
ಡಿಲಿವರಿ ಆಗೈತ್ರಿ ನಮ್ ದೊಡ್ಡಾಕಿ ಮಗಳ್ರಿ.
ಹ್ಞೂ ಹಾಂ, ಮತ್ತೆ ಈಗ ಆಟೋ ಬಾಡಿಗೆ ಮಾಡ್ಕೊಂಡು ಹೊಂಟಾರಮ್ಮ?
ಆ ಗಾಡಿಯನ್ನ ಬಿಟ್ಟು ಬಂದೈತ್ರಿ ನಮ್ಗ್. ಹ್ಞೂ, ಬಾಡಿಗೆ ಮಾಡ್ಕೊಂಡ್ ನೋಡ್ರಿ.
ಹಾಂ, ರೊಕ್ಕ ಕೊಡ್ಬೇಕು ಮತ್ತೆ.
ಹ್ಞೂ, ಕೊಡಬೇಕಲ್ಲ ಸರ್.
ಹಾಂ ರೀ.
ಮತ್ತೆ ಊರಿಗೆ ಮತ್ತೆ ಇತ್ತ ಮಳ್ಯಾಗ ಮತ್ತೆ ಹುಡುಗ ಕೂಸನ್ ಕಟ್ಕೊಂಡ್ ಹೊಂಟಿವಿ.
ಈಗ ಅದು ಗಾಡಿ ಇಲ್ಲ, ಅದು ಮತ್ತೆ ಉಳ್ಕಿದಾರ ಮಾಡ್ಬೇಕು ಪಾಪ ನೀವು ಹೊಂಟಾರಿ ಉಳ್ಕಿದವ್ರು.
ಉಳ್ಕಿದಾರು ಪಾಪ ಅವ್ರ ಗಾಡಿ ಮಾಡ್ಕೊಂಡ್ ಹೋಗತ್ತಾರ.
ಹಾಂ
ಇಲ್ಲೊಂದ್ಸಲ ಇಲ್ಲಿ ಎಲ್ಲಾ ಅನೌನ್ಸ್ ಮಾಡ್ತಾರ್ರಿ, ಹಿಂಗ್ ನಗು ಮಗು ಗಾಡಿ ಐತಿ ಒಂದಿಟ್ ಇದನ್ ಮಾಡಂತಂದ್ರ ನಮ್ಗೂ ಇದನ್ನ ಎಲ್ಲಾರ್ಗು ಹೆಲ್ಪ್ ಆಕತ್ರಿ. ಐತ್ ಬಿಡಂತ ಎಲ್ಲಾ ಕೇಳಾಕ ಇದನ್ನ ಅನುಕೂಲ ಆಕತ್ರಿ.
ಹಾಂ ರೀ. ಹಾಂ ರೀ.
ಆಗಿನ ಸಲ ಏನಿತ್ರಿ, ಎಲ್ಲಾ ಹಿಂಗ್ ಗಾಡಿ ಐತಿ ಫ್ರೀ ನಿಮ್ಗ್ ಬಿಡಾಕ ಅಂತ ಹೇಳ್ತಿರ್ರಿ. ಅನ್ನಂತ್ಲೆ ಅದ್ರಾಗ ಹೋಗಿದ್ದು ಬಿಡ್ರಿ ನಾವ್ ನಮ್ದು.
ಬೆಳಗಾವಿಯ ಬಿಮ್ಸ್ನಲ್ಲಿ ಸುಮಾರು ಇಪ್ಪತ್ತರಿಂದ ಮೂವತ್ತು ಹೆರಿಗೆಗಳು ಆಗುತ್ತವೆ. ಆದರೆ ಹೆರಿಗೆ ಮಾಡಿಸಿಕೊಂಡ ಬಾಣಂತಿಯರು ಮನೆಗೆ ತೆರಳಲು ಬಾಡಿಗೆ ವಾಹನ ಮಾಡಿಕೊಂಡು ಹೋಗುತ್ತಿದ್ದಾರೆ. ಬಿಮ್ಸ್ನಲ್ಲಿ ನಾಲ್ಕು ನಗು ಮಗು ವಾಹನಗಳ ಪೈಕಿ ಒಂದು ವಾಹನ ನಾಪತ್ತೆಯಾಗಿದೆ. ಇನ್ನು ಮೂರು ವಾಹನ ದುರಸ್ತಿಗೆ ಬಂದ ಹಿನ್ನೆಲೆಯಲ್ಲಿ ಖಾಸಗಿ ವಾಹನದ ಮೇಲೆ ಅವಲಂಬಿತರಾಗಿದ್ದಾರೆ. ಈ ಕುರಿತು ಪ್ರತಿಕ್ರಿಯೆ ನೀಡಿರುವ BIMS ಸರ್ಜನ್ Vitthal Shinde, BIMS ಆಸ್ಪತ್ರೆಗೆ ಬಂದಿರುವ ನಾಲ್ಕು ನಗು ಮಗು ದುರಸ್ತಿ ಬಂದಿರುವ ಹಿನ್ನೆಲೆಯಲ್ಲಿ ಅವುಗಳನ್ನು ದುರಸ್ತಿಗೆ ಕೊಡಲಾಗಿದೆ. ದುರಸ್ತಿಯಾದ ಕೂಡಲೇ ಸಾರ್ವಜನಿಕರ ಸೇವೆಗೆ ಬಿಡಲಾಗುವುದು. ಬಿಮ್ಸ್ನಲ್ಲಿ ಪ್ರತಿ ತಿಂಗಳು ಸುಮಾರು ನಾಲ್ಕುನೂರು ಹೆರಿಗೆಗಳು ಆಗುತ್ತವೆ. ಅವರಿಗೆ ಸುರಕ್ಷಿತವಾಗಿ ಮನೆಗೆ ತೆರಳಲು ನಗು ಮಗು ವಾಹನದಲ್ಲಿ ಬಿಟ್ಟು ಬರಲಾಗುವುದು ಎಂದರು. Vinod Kolkar, K M M Kannada news, Belagavi.